ಮುಟ್ಟಂಗಿಲ್ಲ ಕೈ ಮುಟ್ಬೇಡ.
ಓಕೆ
ಹಾಂ.
ಓಕೆ. ನಿನ್ನೆ ದಿನ Gangavathi ಟೌನಲ್ಲಿ Venkatesh ಅನ್ನೋರ್ದು ಒಂದು ಕೊಲೆ ಆದ ಪ್ರಕರಣ, ಅವರು ಹಂಪಣ್ಣ ಜಂತಕಲ್ ಅವ್ರ ತಂದೆಯವರಾದಂಥ ಕಂಪ್ಲೇಂಟ್ ಕೊಟ್ಟ ಮೇರೆಗೆ ಒಂದು ಮರ್ಡರ್ ಕೇಸನ್ನು ದಾಖಲಿಸ್ಕೊಂಡಿದ್ದೇವೆ. ನಿನ್ನೆ ರಾತ್ರಿ ದಿನ ಸುಮಾರು 2:30 ಸುಮಾರಲ್ಲಿ ಒಂದು ಕಾರ್ನಲ್ಲಿ ಹಿಂದೆಯಿಂದ ಡಿಕ್ಕಿ ಹೊಡೆದು ಒಂದು 6ರಿಂದ 7 ಜನ ಬಂದು ಮಾರಣಾಂತಿಕ ಶಸ್ತ್ರಗಳಿಂದ ಅವ್ರಿಗೆ ಹಲ್ಲೆ ಮಾಡಿ ಅವರಿಗೆ ಚಿಕಿತ್ಸೆ ಫಲಿಸದೆ ಅವರು ಮೃತಪಟ್ಟಿದ್ದು. ಸೊ ಈ ಪ್ರಯುಕ್ತ ನಾವು Gangavathi ಟೌನಲ್ಲಿ ಒಂದು ಮರ್ಡರ್ ಕೇಸ್ ಕೂಡ ದಾಖಲಿಸ್ಕೊಂಡಿದ್ದೀವಿ. ಅದಕ್ಕೆ ಕೃತ್ಯಕ್ಕೆ ಬಳಸಿದಂಥ ಒಂದು ಕಾರು ಹಾಗೂ ಮಚ್ಚುಗಳು ಕೂಡ ಆಲ್ರೆಡಿ ನಾವು ವಶಕ್ಕೆ ಪಡಿಸ್ಕೊಂಡಿದ್ದೇವೆ. ಅವರು ಕೊಟ್ಟಂಥ ಫಿರ್ಯಾದಿ ಮೇರೆಗೆ 2023ರಲ್ಲಿ ಒಂದು Venkatesh ಅವ್ರದ್ದು ಪರಿಚಯ ಇದ್ದವ್ರದ್ದು ಒಂದು 307 ಕೇಸ್ ಆದ ಮೇರೆಗೆ ಆ ಕೇಸ್ನಲ್ಲಿ ಅರೆಸ್ಟ್ ಮಾಡೋಕ್ಕೆ Venkatesh ಅವರು ಸಹಾಯ ಮಾಡಿದ್ದಕ್ಕೆ ಅವ್ರು ಸೇಡ್ ಇಟ್ಕೊಂಡು ಇದು ಮಾಡಿದ್ದಾರೆ ಅಂಥೇಳಿ ಪ್ರಕರಣ ಕೊಟ್ಟಿದ್ದಾರೆ. ರವಿ ಹಾಗೂ ಅವ್ರ ಸಹಚರರು ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ನಾವು ಆದಷ್ಟು ಬೇಗ ಈ ಕೃತ್ಯಕ್ಕೆ ಬಳಸಿದಂಥ ವ್ಯಕ್ತಿಗಳು ಹಾಗೂ ವೆಪನ್ಸು ಆದಷ್ಟು ಬೇಗ ನಾವು ಸೀಸ್ ಮಾಡ್ತೀವಿ, ಅರೆಸ್ಟ್ ಮಾಡ್ತೀವಿ. ಸೊ ಇಲ್ಲಿ ಬಂದು ಮುಂದಿನ ಪೋಸ್ಟ್ ಮಾರ್ಟಮ್ ಹಾಗೂ ಅದೆಲ್ಲ ಪ್ರಕ್ರಿಯೆ ನಡೀತಾ ಇದೆ. ಧನ್ಯವಾದಗಳು.
ಎಷ್ಟು ಜನದ ಮೇಲೆ FIR ಆಗೈತೆ ಸರ್?
ಅವ್ರು ಕೊಟ್ಟಂಥದ್ದು ರವಿ ಹಾಗೂ ಸಹಚರರು ಅಂತ ಅಷ್ಟೇ ಕೊಟ್ಟಿದ್ದಾರೆ.
ಈಗ ಕಂಪ್ಲೇಂಟ್ ಏನು ಸರೆಂಡರ್ ಆಗಿಲ್ಲ ಸರ್?
ಅದ್ರ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ. ಈಗ ಕಂಪ್ಲೇಂಟ್ ಕೊಟ್ಟಿದ್ದರಲ್ಲಿ ರವಿ ಹಾಗೂ ಸಹಚರರು ಅಂತ ಕೊಟ್ಟಿದ್ದಾರೆ. ಸೊ ಮುಂದಿನ ನಾವು ಪ್ರಕ್ರಿಯೆ ಮಾಡ್ತಾಯಿದ್ದೀವಿ.
ಸರ್, ಈಗ ಒಂದು ತಿಂಗಳಿಂದ ನಾಲ್ಕೈದು ಜನಕ್ಕೆ ಕರೆ ಮಾಡ್ತಾರಂತೆ, ಬೆದರಿಕೆ ಹಾಕ್ತಾರೆ, ಒಂದು ತಿಂಗಳೊಳಗೆ ನಿಮ್ಗೆ ಮುಗಿಸ್ತೀವಿ ಅಂತೇಳಿ. ಆ ಟೈಮಲ್ಲಿ ಪೊಲೀಸ್ ಠಾಣೆ ಬಂದವರು ದೂರು ಹೇಳಿದ್ರಂತೆ.
ಆ ಪ್ರಕರಣ ನಮಗೆ ಯಾವುದು ದೂರು ಕೊಟ್ಟಿಲ್ಲ ನಮಗೆ.
ಅಲ್ಲ ಅಲ್ಲ, ಈಗ ಇವರೇ ಈಗೇನು ಕೊಲೆ ಇವ್ರ.
ಅದ್ರ ಬಗ್ಗೆ ಯಾವುದು ದೂರು ಕೊಟ್ಟಿಲ್ಲ ನಮಗೆ. ದೂರು ಕೊಟ್ಟಿದ್ದಾರೆ ಇಲ್ಲ ಅಂತ ನಾವು ಇನ್ನೊಂದ್ಸಲ ವೆರಿಫೈ ಮಾಡ್ತೇವೆ.
ಸರಿ, 2 ವರ್ಷದಿಂದನೇ ಕೊಲೆ ಆಗಿತ್ತು ಮಾರುತಿ ಅನ್ನೋರ್ದು.
ಅದೇ ಕೇಸ್ ನಾ ಹೇಳಿದ್ದು 307 ಕೇಸಲ್ಲಿ, ಆ ಕೇಸಲ್ಲಿ ಅರೆಸ್ಟ್ ಮಾಡೋಕ್ಕೆ ಸಹಾಯ ಮಾಡಿದ್ದಕ್ಕೆ ಅದಕ್ಕೆ ಇದು ಮಾಡಿದ್ದಾರೆ ಅಂಥೇಳಿ ಅವ್ರು
ಅದೇ ಕೇಸ್ನಲ್ಲಿ ಸಪೋರ್ಟ್ ಅವರಿಗೆ, ಅಂದ್ರೆ ಅವ್ರ ಗ್ಯಾಂಗ್. ಹ್ಞೂ ಸರ್, ಮಾರುತಿ.
ಆ ಕೇಸ್ನಾಗ ರವಿ ಅರೆಸ್ಟ್ ಆಗಿರ್ತಾರ ಸರ್?
ಕೊಟ್ಟಿದ್ದು. ಯಾವುದು 307 ಅವರು ಆ್ಯಂಟಿಸಿಪೇಟೆಡ್ ಬೇಲ್ ತೊಗೊಂಡಿರ್ತಾರೆ.
ರವಿ ರವಿ ಮೇಲೆ ಕೇಸ್ಗಳಿದಾವೆ ಸರ್?
ರವಿ ಮೇಲೆ ಕೇಸ್ ಇದ್ದಾವೆ. ಅವನು ಗಡೀಪಾರು ಕೂಡ ಆಗಿದ್ದಾರೆ ಒಂದ್ಸಲ. ಅವ್ರ ಮೇಲೆ ಸುಮಾರು 10ರಿಂದ ಜಾಸ್ತಿ ಕೇಸ್ಗಳಿದ್ದಾವೆ ಅವ್ರ ಮೇಲೆ.
ರಾಬರಿ ಕೇಸ್ನಲ್ಲಿ ಮತ್ತೆ ಅರೆಸ್ಟ್ ಆಗಿತ್ತು ಸರ್ ಮೊನ್ನೆ ಹರಪನಹಳ್ಳಿ.
ಹರಪನಹಳ್ಳಿಯಲ್ಲಿ ಅರೆಸ್ಟ್ ಆಗಿದ್ದಾರೆ ಅಂತ ಕೇಳಿ.
Okay okay okay.
Okay, thank you.